ಮೆಕ್ಕಜೋಳಕ್ಕೆ ಬೆಂಬಲ ಬೆಲೆ, ರೈತ ಸಂಘಟನೆ ಹಾಗೂ ಕೆಆರ್ಎಸ್ ಪಕ್ಷದಿಂದ ಪ್ರತಿಭಟನೆ. ಹೌದು ವೀಕ್ಷಕರೇ, ಶಿಗ್ಗಾವಿ ತಾಲೂಕಿನಲ್ಲಿ ರೈತರಿಗೆ ಇರುವ ವಿದ್ಯುತ್ ಸಮಸ್ಯೆ ಹಾಗೂ ಮೆಕ್ಕಜೋಳಕ್ಕೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆ ಜೊತೆಗೆ ಆರುನೂರು ರೂಪಾಯಿ ಪ್ರೋತ್ಸಾಹ ಧನ ನೀಡಬೇಕು. ತಾಲೂಕಿನಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗಿದ್ದು ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು ಕೂಡಲೇ ಬೆಳೆ ಹಾನಿ ಪರಿಹಾರ ಬಿಡುಗಡೆ ಮಾಡಬೇಕು. ವ್ಯಾಪಾರಸ್ಥರು ಪ್ರತಿ ಐವತ್ತು ಕೆಜಿ ಚೀಲಕ್ಕೆ ಐದು ನೂರು ಗ್ರಾಂ ಕಡಿಮೆ ಮಾಡುತ್ತಾರೆ, ಇದು ನಿಲ್ಲಬೇಕು ಹಾಗೂ ವಿವಿಧ ಸಮಸ್ಯೆಗಳನ್ನು ತಾಲೂಕಿನ ರೈತರು ಅನುಭವಿಸುತ್ತಿದ್ದು ಇವುಗಳನ್ನು ಹತ್ತು ದಿನಗಳ ಒಳಗೆ ಈಡೇರಿಸಬೇಕು, ಇಲ್ಲದಿದ್ದರೆ ಮುಂದೆ ದೊಡ್ಡ ಪ್ರಮಾಣದ ಹೋರಾಟ ಮಾಡಲಾಗುವುದು ಎಂದು ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ತಿಳಿಸಿದರು. ರವಿ ಕೃಷ್ಣಾರೆಡ್ಡಿ, ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷ. ವರದಿಗಾರರು ಮುನ್ನಾ ಗೌಡ್ಗೇರಿ, ಹಾವೇರಿ ಜಿಲ್ಲೆ.
ಇಲ್ಲಿವರೆಗೂ ಅಲ್ಲ, ಸುಮಾರು ನಲವತ್ತಾರು ಸಾವಿರ ಹೆಕ್ಟೇರ್ ಪ್ರದೇಶದೊಳಗೆ ಕೇವಲ ಏಳು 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 ಸಾವಿರ ಹೆಕ್ಟೇರ್ ಪ್ರದೇಶ ಹಾನಿ ಅಂತ ಪರಿಗಣನೆ ಮಾಡಿ ಆ ಹಾನಿ ಪರಿಗಣನೆ ಮಾಡಿರ್ತಕ್ಕಂಥದ್ದು ಸುಮಾರು ತಿಂಗಳಾಯ್ತು. ಮತ್ತು ಸುಮಾರು ಬಾರಿ ನಾವು ಮನವಿ ಕೊಟ್ಟೇವಿ, ಅದರ ಪರವಾಗಿ ಹೋರಾಟ ಮಾಡಿದ್ವಿ. ಇಲ್ಲಿವರೆಗೂ ಏನು ಕ್ರಮ ತಗೊಂಡಿರಿ ಅಂತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ.
ನೀವು ಈ ಕಡೆ ಬಂದ್ಬಿಡ್ರಿ.
ಇದು ಒಂದು. ಅದೇ ಏಳ್ನೂರು ಏಳು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರಿಗೆ ಹಾನಿನ ಇಲ್ಲಿವರೆಗೂ ಯಾಕೆ ಕೊಟ್ಟಿಲ್ಲ? ಬೇರೆ ಜಿಲ್ಲೆಯೊಳಗೆ ಗದಗ ಆಯ್ತು, ಹಾವೇರಿ, ಧಾರವಾಡ ಆಯ್ತು, ಅಲ್ಲಿ ಘೋಷಣೆ ಮಾಡ್ಯಾರ, ನಮ್ಗೆ ಇಲ್ಲಿವರೆಗೆ ಘೋಷಣೆ ಮಾಡಿಲ್ಲ. ಮತ್ತೆ ಯಾಕೆ ಬೆಳೆ ಹಾನಿ ವರದಿ ಅಂತ ಕೊಟ್ರಿ? ಅದು ಏಳ್ನೂರು ಏಳ್ನೂರು ಸಾವಿರ ಏಳು ಸಾವಿರ ಹೆಕ್ಟೇರ್ ಪ್ರದೇಶದ ರೈತರಿಗೆ ಯಾಕೆ ಕೊಟ್ಟಿಲ್ಲ? ಅದನ್ನ ದಯವಿಟ್ಟು ನಮ್ಗೆ ಇಲ್ಲಿ ಉತ್ತರ ಕೊಟ್ಟು.
ಇಲ್ಲ, ಇದೆಲ್ಲ ಇವರೆಲ್ಲ ಮಾತಾಡ್ಬಿಡ್ಲಿ, ಆಮೇಲೆ ಒಂದೊಂದೇ ಕೇಳ್ತಾ ಹೋಗೋಣ.
ಮಾನ್ಯ ಸಿರ್ಸಾರಲ್ಲಿ ನಾನು ಒಂದು ಗಮನಕ್ಕೆ ತರೋದೇನಂದ್ರೆ, ಮೊನ್ನೆ ನಾವು ನಿಮ್ಮ ಆಫೀಸಿಗೆ ಬಂದ್ವಿ. ನಾವು ಹಿಂಗೆ ಒಂದು ಮನವಿ ಕೊಡ್ಬೇಕಾಗಿದೆ ರೈತರ ಪರವಾಗಿ, ನಾವು ರೈತರ ಪ್ರತಿನಿಧಿಗಳು ಬಂದೀವಿ ಅಂದ್ರಿ. ಅಟ್ಲೀಸ್ಟ್ ನೀವು ಕುತ್ಕೊಳ್ರಿ, ಏನ್ ನಿಮ್ದು ಮನವಿ ಅನ್ನೊಂದು ಸೌಜನ್ಯತೆ.
ಎಲ್ಲರಿಗೂ ನಮಸ್ಕಾರ ಸರ್. ಈಗ ತಾವು ಕೊಟ್ಟ ಮನವಿಯನ್ನು ನಾನು ನಮ್ಮ ಮಾನ್ಯ ಡಿ ಸಿ ಸಾಹೇಬರಿಗೆ, ಹಾವೇರಿ ಎಸ್ ಪಿಗೆ ಕಳಿಸ್ತೀನಿ.
ಸಾಹೇಬರಿಗೆ ಅನ್ನೋದು ಬಿಟ್ಬಿಡಿ, ಜಿಲ್ಲಾಧಿಕಾರಿಗಳಿಗೆ, ಡಿ ಸಿ ಅವರಿಗೆ.
ಹಾಂ, ಮಾನ್ಯ ಜಿಲ್ಲಾಧಿಕಾರಿಗೆ ಕಳಿಸ್ತೀನಿ.
ಹ್ಮ್ ಅದೇನ್ ಸಾಹೇಬ ಅನ್ನೋದು ಸೇರಿಸ್ಲೇಬೇಕಾ ನೀವು?
ಓಕೆ ಸರ್, ಈಗ ಇದ್ರ ಬಗ್ಗೆ ನಾನು ಒಂದು ಲೆಟರ್ ಬರೆದು ಪ್ರಸ್ತಾವನೆಯನ್ನು ಡಿ ಸಿ ಸಾಹೇಬರಿಗೆ ನಾನು ಕಳಿಸ್ತೀನಿ ಸರ್, ಹಾವೇರಿ.
ಏ ಎಲ್ಲಾನು ಯಾರು ರೂಢಿ ಇಲ್ಲ ಮಾಡ್ಕೊಂಡಂಗೆ. ಯಾರು ನಮ್ಮವರು, ಅವ್ರು ಯಾರು ಅಂದಿದ್ದು?
ಆಮೇಲೆ ಇನ್ನೊಂದು ವಿಷಯ ಸರ್, ಈ ಮೊನ್ನೆ ಹತ್ತನೇ ತಾರೀಕಿಗೆ ಒಂದು ನಮ್ಮ ಡಿ ಸಿ ಸಾಹೇಬರು ಮೀಟಿಂಗ್ ಜಿಲ್ಲಾಧಿಕಾರಿ ಸಾಹೇಬರು
ಇಲ್ಲ ಇಲ್ಲ, ರೂಢಿ ಆಗಿಲ್ಲ, ಬದಲಾಗಬೇಕು, ಬದಲಾಗ್ಬೇಕು.
ಅವರು ಸಭೆ ಕರೆದಿದ್ರು ಸರ್.
ಪ್ರಜಾಪ್ರಭುತ್ವ ಇದು. ಪ್ರಜಾಪ್ರಭುತ್ವದಲ್ಲಿ ಆ ಅನ್ನೋದು ಅರಸ ಇಂದ ಅಲ್ಲ, ಆ ಅನ್ನೋದು ಅಮ್ಮ ಇಂದ ಶುರು ಆಗ್ಬೇಕು. ಆ ಅಂತ ಅರಸ ಅರಸ ಅಂತ ಕಲ್ಸ್ಬಿಟ್ಟು ನಾವು ಅರಸೊತ್ತಿಗೆ ಎಲ್ಲಿ ಬದುಕೋ ತನಕ ಆಗ್ಬಿಟ್ಟಿದೀವಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆಯನ್ನು ಈಗ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಕರೆದಿದ್ರು ಸರ್.
ಬದಲಾವಣೆ ಒಂದೊಂದು ಅದು
ಆಮೇಲೆ ವ್ಯಾಪಾರಸ್ಥರು ಕರೆದಿದ್ರು. ಏನಪ್ಪ ಅಂತಂದ್ರೆ, ರೇಟ್ ಆ್ಯಕ್ಚುಲಿ ನೀವು ಕಡಿಮೆ ತೊಗೊಳ್ಬೇಡ್ರಿ, ಆ್ಯಕ್ಚುಲಿ ಬೆಂಬಲ ಬೆಲೆ ಎಮ್ ಎಸ್ ಪಿ ಎರಡು ಸಾವಿರದ ನಾಲ್ಕುನೂರು ಇದೆ, ನೀವು ಅದ್ರ ಅದ್ರ ನಿಯರ್ ತೊಗೊಳ್ರಿ, ಎರಡು ಸಾವಿರದ ನಾಲ್ಕುನೂರು ಮೇಲ್ಪಟ್ಟು ತೊಗೊಳ್ರಿ ಅಂತ ಹೇಳಿ ಸಭೆಯೊಳಗೆ ಅವ್ರಿಗೆ ಆದೇಶ ಮಾಡಿದ್ದಾರೆ ಸರ್. ಈಗ ಯಾರು ಇನ್ನೂ ಇಲ್ಲ ಸರ್.
ಅನುಷ್ಠಾನ ಆಗಿದೆಯಾ?
ಈಗ ನೋಡೋಣ ನೆಕ್ಸ್ಟ್.
ನೀವು ಅದನ್ನ ಖಾತ್ರಿ ಮಾಡಿಸ್ಕೊಳ್ಬೇಕಲ್ಲ. ಈಗ ನೀವು ಹೇಳ್ಬಿಟ್ಟು.
ಶಿಗ್ಗಾವಿ ತಾಲೂಕಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವರ್ಷನೂ ಅಷ್ಟೇ ಈ ವರ್ಷವೂ ಅಷ್ಟೇ ಅತಿವೃಷ್ಟಿಯಿಂದಾಗಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಅದರಲ್ಲೂ ಗೋಂಜೋಳ ಸರಿಯಾಗಿ ಇಳುವರಿನೇ ಬರದೇ ಇರುವಂತಹ ಒಂದು ಪರಿಸ್ಥಿತಿ ಸೃಷ್ಟಿಯಾಗಿದೆ. ಇದ್ರೆ ಆದ್ರೆ ಈ ಸಂದರ್ಭದಲ್ಲಿ ಒಂದು ಕಡೆ ಇಳುವರಿಯ ಸಮಸ್ಯೆ, ಇನ್ನೊಂದು ಕಡೆ ಬೆಂಬಲ ಬೆಲೆಯ ಸಮಸ್ಯೆ. ಈ ಸಾವಿರದ ಆರ್ನೂರು ಸಾವಿರದ ಏಳ್ನೂರು ರೂಪಾಯಿ ಒಂದು ಕ್ವಿಂಟಲ್ಗೆ ಸಾವಿರದ ಆರ್ನೂರು ಸಾವಿರದ ಏಳ್ನೂರು ರೂಪಾಯಿಗೆ ದಲ್ಲಾಳಿಗಳು ಇವತ್ತು ರೈತರಿಂದ ಗೋಂಜೋಳ ಖರೀದಿ ಮಾಡ್ತಾ ಇದ್ದಾರೆ. ಸರ್ಕಾರ ನಿಗದಿಪಡಿಸಿರುವಂತಹ ಏನು ಎಂ ಎಸ್ ಪಿ ಸುಮಾರು ಎರಡ್ ಸಾವಿರದ ಒಂಬೈನೂರ ಐವತ್ತು ಆಗ್ಬೇಕು ಸ್ವಾಮಿನಾಥನ್ ವರದಿಯ ಪ್ರಕಾರ. ಯಾಕಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದು ರೂಪಾಯಿ ಹತ್ತೊಂಬತ್ತು ನೂರ ಐವತ್ತೊಂದು ರೂಪಾಯಿ ಸಿ ಟು ಕಾಸ್ಟ್ ಅಂತ ಹೇಳುತ್ತೆ. ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಸೇರಿಸಿದ್ರೆ ಸ್ವಾಮಿನಾಥನ್ ವರದಿ ಪ್ರಕಾರ ಎರಡ್ ಸಾವಿರದ ಒಂಬೈನೂರು ಚಿಲ್ಲರೆ ಆಗ್ಬೇಕು. ಆದ್ರೆ ಈಗ ಸರ್ಕಾರ ಸುಮಾರು ಎರಡ್ ಸಾವಿರದ ನಾನೂರು ರೂಪಾಯಿ ಬೆಂಬಲ ಬೆಲೆ ಆ ಇಟ್ಟಿದೆ. ಆದ್ರೂ ಸಹ ಇವತ್ತು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ರೂಪಾಯಿ ಬೆಲೆ ಕುಸಿದಿದ್ರು ಸಹ ಇಲ್ಲಿ ತನಕ ಖರೀದಿ ಕೇಂದ್ರ ತೆಗೆದಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಭಾರತೀಯ ಕೃಷಿಕ ಸಮಾಜ ಸೇರಿದಂತೆ ಹಲವಾರು ಸಂಘಟನೆಗಳು ಮತ್ತು ಹೋರಾಟಗಾರರು ಇವತ್ತು ಶಿಗ್ಗಾವಿಯಲ್ಲಿ ಒಂದು ಪ್ರತಿಭಟನೆಯನ್ನ, ಹೋರಾಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಎ ಪಿ ಎಂ ಸಿ ತನಕ ಹೋಗಿ ಇವತ್ತಲ್ಲಿ ಎ ಪಿ ಎಂ ಸಿ ಅಧಿಕಾರಿಗಳಿಗೆ ಒಂದು ಆಗ್ರಹ ಪತ್ರವನ್ನ ಕೊಡಲಾಯಿತು. ತಹಸೀಲ್ದಾರರ ಅನುಪಸ್ಥಿತಿಯಲ್ಲಿ ಶಿರಸ್ತೇದಾರರು ಬಂದ್ರು. ತಹಸೀಲ್ದಾರರು ಯಾವುದೋ ಕಾರ್ಯನಿಮಿತ್ತ ಬೆಂಗಳೂರಿಗೆ ಹೋಗ್ಬೇಕಾಗಿದ್ದ ಪರಿಸ್ಥಿತಿಯಿಂದಾಗಿ ಮತ್ತೆ ಅಲ್ಲಿ ಆ A P M C secretary ಅವ್ರಿಗೂ ಸಹ ನಾವು ಇವೆಲ್ಲ ವಿಚಾರಗಳನ್ನ ತಿಳಿಸಿ ಆದಷ್ಟು ಬೇಗ ಬೆಂಬಲ ಬೆಲೆಯ ಬೆಲೆಯಲ್ಲಿ ಕೊಂಡ್ಕೊಳ್ಬೇಕು ಮತ್ತು ಖರೀದಿ ಕೇಂದ್ರಗಳನ್ನ ತೆರಿಬೇಕು. ಮತ್ತೆ ಇಲ್ಲಿ ಗುಜರಾತ್ ಅಂಬುಜಾ ಕಾರ್ಖಾನೆ ಏನಿದೆ ಅಲ್ಲಿ ದಲ್ಲಾಳಿಗಳದೇ ಒಂದು ಸಾಮ್ರಾಜ್ಯ ಆಗೋಗಿದೆ, ರೈತರಿಂದ ನೇರವಾಗಿ ಕೊಂಡ್ಕೊಳ್ತಾ ಇಲ್ಲ. ಮತ್ತೆ ಅದೇ ದಲ್ಲಾಳಿಗಳು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ರೂಪಾಯಿಗೆ ಆರು ಕಾಸಿಗೆ ಮೂರು ಕಾಸಿಗೆ ತಗೊಂಡು ಅವರು ಅರ್ಧಕ್ಕರ್ಧ ಅಂದ್ರೆ ಒನ್ ಟು ಡಬಲ್ ಅರ್ಧ ಇಲ್ಲಿ ಇಲ್ಲಿ ಕೊಡೋದ್ರಿಂದ ಎರಡರಷ್ಟು ಲಾಭಕ್ಕೆ ಮಾರ್ತಾ ಇದ್ದಾರೆ. ಇದರಿಂದ ರೈತರಿಗೆ ತುಂಬಾ ಕಷ್ಟನೇ ಆಗಿದೆ ಅಂತ ಅಲ್ಲೆಲ್ಲ ಇವತ್ತು ವಿಚಾರಗಳನ್ನ ತಿಳಿಸಿ ಅಲ್ಲಿ A P M C secretary ಒಂದು ಮಾತು ಹೇಳಿದ್ರು. ಯಾರು ಜಿಲ್ಲಾಧಿಕಾರಿಗಳು ಹಿಂದಿನ ಸಭೆಯಲ್ಲಿ ಮೌಖಿಕವಾಗಿ ಅವರಿಗೆ ಹೇಳಿದ್ರು, ಯಾರಿಗೆ ಅಂಬುಜಾ ಫ್ಯಾಕ್ಟರಿ ಅವರಿಗೆ, ನೀವು ಬೆಂಬಲ ಬೆಲೆ ಇಂತ ಕಡಿಮೆಗೆ ಕೊಂಡ್ಕೊಳ್ಬಾರ್ದು, ಅದೇ ಬೆಲೆಗೆ ಕೊಂಡ್ಕೊಳ್ಬೇಕು ಅಂತ. ಆದರೆ ಅದು ನಡಾವಳಿಗಳಲ್ಲಿ ನಮೂದಾಗಿಲ್ಲ ಬಹುಶಃ. ಮತ್ತೆ ಅದರದ್ದು ನಡಾವಳಿಗಳನ್ನು ಕೊಡ್ತಾ ಇಲ್ಲ, ಮೌಖಿಕ ಆದೇಶವನ್ನು ಪಾಲಿಸ್ತಾ ಇಲ್ಲ, ಲಿಖಿತ ಆದೇಶವನ್ನು ಕೊಡ್ತಾ ಇಲ್ಲ. ಮತ್ತೆ ಆದೇಶವನ್ನ ಪಾಲಿಸದೇ ಇರುವಂತಹ ಈ ಖಾಸಗಿ ವ್ಯಕ್ತಿಗಳಿಗೆ, ದಲ್ಲಾಳಿಗಳ ಮೇಲೆ ಯಾವುದೇ ರೀತಿಯ ಕ್ರಮ ಆಗ್ತಾ ಇಲ್ಲ, ಕಾನೂನು ಕ್ರಮ. ಹಾಗಾಗಿ ಇವೆಲ್ಲವೂ ಆಗಬೇಕು, ಜನರ ಪರವಾಗಿ ರೈತರ ಪರವಾಗಿ ಸರ್ಕಾರ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ಅಲ್ಲಿ ಹೇಳಿ ಬಂದ್ವಿ. ಅದೇ ರೀತಿಯಲ್ಲಿ ಕಬ್ಬಿನ ವಿಚಾರ ವಿಶೇಷವಾಗಿ ಭಾರತೀಯ ಕೃಷಿಕ ಸಮಾಜ ಇತ್ತೀಚೆಗೆ ತಾನೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಬೆಳಗಾವಿಯಲ್ಲಿ ಬಹಳ ದೊಡ್ಡ ಹೋರಾಟ ನಡೀತು ಕಬ್ಬಿನ ಬೆಲೆಯ ವಿಚಾರವಾಗಿ. ಇಲ್ಲಿ ಏನು ಒಬ್ಬ ಹಾಲಿ ಶಾಸಕ, ಮಾಜಿ ಸಚಿವ, ಶಿಗ್ಗಾವಿ ತಾಲೂಕಿನಲ್ಲಿ ಅವರ ಅವರ ಮಾಲೀಕತ್ವದಲ್ಲಿ ಇರುವಂತಹ ಕಬ್ಬಿನ ಕಾರ್ಖಾನೆಯಲ್ಲೇ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ಮಲತಾಯಿಗಳೆಲ್ಲರೂ ಪಾಪ, ನಾವು ಅದನ್ನ ಮಾತಾಡೋದು ತಪ್ಪು ಬಂದ್ಬಿಟ್ಟಿದೆ ರೂಢಿಗತವಾಗಿ. ಎಲ್ಲಾ ಮಲತಾಯಿ ಅಂದ್ರೂ ತಮ್ಮ ಸವತಿ ಮಕ್ಕಳನ್ನ ಕೆಟ್ಟದಾಗೆ ನೋಡ್ಕೊಳ್ತಾರೆ ಅಂತಿಲ್ಲ. ಆದ್ರೆ ಆ ತರದಲ್ಲಿ ಶಿಗ್ಗಾವಿ ತಾಲೂಕಿನವರಿಗೆ ಒಂದು ಬೆಲೆ, ಬೇರೆ ತಾಲೂಕಿನವರಿಗೆ ಒಂದು ಬೆಲೆ, ಆ ರೀತಿಯಲ್ಲಿ ಮಾಡ್ಕೊಂಡು ಒಂದು ಏನು ಹಲವಾರು ವರ್ಷಗಳಿಂದ ತಾರತಮ್ಯವನ್ನ ಮಾಡ್ತಾ ಇದ್ದಾರೆ. ಆ ತಾರತಮ್ಯವನ್ನ ನಿಲ್ಲಬೇಕು. ಆ ನಿಟ್ಟಿನಲ್ಲೂ ಸಹ ಎಚ್ಚರಿಕೆಯನ್ನ ಕೊಡಲಾಗಿದೆ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮುಂದಿನ ಮೂರ್ನಾಲ್ಕು ದಿವಸಗಳಲ್ಲಿ ಆ ನಿಟ್ಟಿನಲ್ಲಿ ಈ ಶಿಗ್ಗಾವಿ ತಾಲೂಕಿನಲ್ಲಿ ಆ ಕಬ್ಬು ಕಾರ್ಖಾನೆಗೆ ಆ, ಯಾರೆಲ್ಲ ಕಬ್ಬು ಸಪ್ಲೈ ಮಾಡ್ತಾರೋ ಅವರ ಎಲ್ಲ ರೈತರನ್ನು ಭೇಟಿ ಮಾಡಿ ಮುಂದಿನ ಮೂರ್ನಾಲ್ಕು ದಿವಸಗಳಲ್ಲಿ ರೈತರ ಒಂದು ಆ, ಏನು ಸಭೆಯನ್ನ ಮಾಡಿ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕು ಅಂತ ಸಹ ಮಾಡಿದೀವಿ. ಇವತ್ತು ಜನಪ್ರತಿನಿಧಿಗಳು ಜನರ ಪರವಾಗಿ ಕೆಲಸ ಮಾಡದೇ ಇರುವಂತಹ, ಯಾಕಂದ್ರೆ ಆ ಪ್ರತಿನಿಧಿಗಳು ಗೆಲ್ಲುವಂತದ್ದೇ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು ಸಪ್ಲೈ ಮಾಡೋದ್ರ ಮೂಲಕ. ಹಾಗಾಗಿ ಅವರಿಗೆ ಇದು ಯಾವುದೇ ತರಹದ ಆ ಏನು ಜನರ ಪರವಾಗಿ ಕೆಲಸ ಮಾಡಬೇಕಾದಂತ ಯಾವುದೇ ಜವಾಬ್ದಾರಿನೂ ಇಲ್ಲ ಅಥವಾ ಆ ಕಾಳಜಿನೂ ಇಲ್ಲ. ಆ ನಿಟ್ಟಿನಲ್ಲಿ ಇವೆಲ್ಲ ಬದಲಾಗಬೇಕು ಅಂತ. ಸಂತೋಷದ ವಿಚಾರ ಏನು ಅಂದ್ರೆ, ಇವತ್ತು ಸ್ವಯಂ ಪ್ರೇರಿತವಾಗಿ ಕೆ ಆರ್ ಎಸ್ ಪಕ್ಷದ ಹೋರಾಟ ಅಥವಾ ರೈತ ಸಂಘದ ಹೋರಾಟ ಅಂದ್ರೆ ಬಹುತೇಕವಾಗಿ ಜನ ಸ್ವಯಂ ಪ್ರೇರಿತವಾಗಿ ಬರ್ತಾರೆ. ಇದ್ಯಾವುದೋ ಜೆ ಸಿ ಬಿ ಪಕ್ಷದ ಹೋರಾಟ ತರಕ್ಕೆ ಮಧ್ಯಾಹ್ನಕ್ಕೆ ಬಿರಿಯಾನಿ ಬರ್ದ ಹೋಗ್ತಾ ಖರ್ಚು ಕಾಸು ಜೊತೆಗೆ ಹೋಗ್ತಾ ಒಂದು ಬಾಟ್ಲಿ ತರಹದ ಹೋರಾಟ ಅಲ್ಲ. ಸ್ವಯಂ ಪ್ರೇರಿತವಾಗಿ ನೂರಾರು ಜನ ಇವತ್ತು ಬಂದಿದ್ರು. ಆ ಆ ಸಂತೋಷದ ವಿಚಾರ ಜೊತೆಗೆ ಬೇಸರದ ವಿಚಾರ ಏನು ಅಂದ್ರೆ, ಕೇವಲ ಶಿಗ್ಗಾವಿ ತಾಲೂಕಿನಲ್ಲಿ, ಸವಣೂರು ಬಿಟ್ಬೇಡ, ಶಿಗ್ಗಾವಿ ತಾಲೂಕಲ್ಲಿ ಎಲ್ಲಿಲ್ಲ ಅಂದ್ರೂ ಹತ್ತಿಪ್ಪತ್ತು ಸಾವಿರ ಜನ ರೈತರು ಗೋಂಜಾಳ ಬೆಳೀತಾರೆ. ಅವರೆಲ್ಲ ಸಾವಿರದ ಆರ್ನೂರು, ಸಾವಿರದ ಏಳ್ನೂರು, ಎರಡ್ ಸಾವಿರಕ್ಕೆ ಗೋಂಜಾಳ ಮಾರುವಂತ ಅನಿವಾರ್ಯ ಪರಿಸ್ಥಿತಿ ಇದ್ದಾರೆ. ಆದ್ರೆ ಅದ್ರಲ್ಲಿ ಹತ್ತರಲ್ಲಿ ಒಬ್ಬ ಬಂದಿದ್ರು ಇವತ್ತು ಸ್ವಯಂ ಪ್ರೇರಿತವಾಗಿ ಒಂದು ಒಂದು ಸಾವಿರ ಜನ ಸೇರ್ಬೇಕಾಗಿತ್ತು. ಆದರೆ ರೈತರ ರೈತ ಬೆಳೆಯೋದು ರಸ, ತಿನ್ನೋದು ಕಸ ಅನ್ನುವಂತ ಒಂದು ಪರಿಸ್ಥಿತಿ ಇದೆ. ರಸವನ್ನ ಬೆಳೆದು ಕಸದ ಬೆಲೆಗೆ ಮಾರ್ತಾ ಇದ್ದಾರೆ. ಅವರೇನು ಅದಕ್ಕೆ ತಮ್ಮ ತಾವು ಹಾಕಿರೋ ಖರ್ಚು ಬರದೇ ಇದ್ರು ಪ್ರತಿ ವರ್ಷ ಸಾಲ ಮಾಡೋದು, ಸಾಲ ಏರ್ಸ್ಕೊಳ್ಳೋದು, ಈ ತರದ್ದಾಗ್ತಾ ಇದೆ. ರೈತರು ಉಳಿಲಿಲ್ಲ ಅಂದ್ರೆ ಬದುಕೇ ಇಲ್ಲ ಯಾರ್ದನ್ನು ಅನ್ನುವಂತ ಸಂದರ್ಭದಲ್ಲಿ ನಾವು ಈ ವಿಚಾರಗಳನ್ನೆಲ್ಲ ಆ ಆಡಳಿತ ಆ ಏನು ಆಡಳಿತದ ಆಡಳಿತಕ್ಕೆ ಗಮನಕ್ಕೆ ತಂದಿದ್ವಿ, ತಾಲೂಕು ಆಡಳಿತಕ್ಕೆ. ಅವ್ರು ಮುಂದಿನ ದಿನಗಳು ಹತ್ತು ದಿನಗಳ ಹತ್ತು ದಿನಗಳ ಗಡುವು ಕೊಡಲಾಗಿದೆ. ಇನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರವನ್ನ ತೆಗೆಯೋದಿಕ್ಕೆ ಆ ಹತ್ತು ದಿನಗಳ ಒಳ ಒಳಗೆ ಅವರು ಖರೀದಿ ಕೇಂದ್ರವನ್ನ ತೆಗಿಲಿಲ್ಲ ಅಂದ್ರೆ ರಸ್ತೆ ಹೈವೇನೆ ಬಂದ್ ಮಾಡ್ತೀವಿ ಅಂತೇಳಿ ಆ ಎಲ್ಲಿ ಭಾರತೀಯ ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷರಾಗಿರುವಂತ ಮೋದ್ಗಿ ಅವರು ಬಂದಿದ್ರು, ನಮ್ಮ ಭರಮಗೌಡರು ರಾಜ್ಯ ಉಪಾಧ್ಯಕ್ಷರು, ಇದೇ ಶಿಗ್ಗಾವಿ ತಾಲೂಕಿನವರು, ಆ ಅವರು ಸಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾವು ಜನ ಬಂದ್ರೆ, ನಿಜಕ್ಕೂ ರೈತರು ಬಂದ್ರೆ ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವತ್ತೂ ಕಾಯ ವಾಚ ಮನಸ್ಸ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸ ಬಯಸ್ತೀವಿ.